ಮೊಂಥಾ ಸೈಕ್ಲೋನ್ ಎಫೆಕ್ಟ್, ತೆಲಂಗಾಣದಲ್ಲಿ ರೆಡ್ ಅಲರ್ಟ್ ಹಿನ್ನೆಲೆ. ನೆರೆಯ ತೆಲಂಗಾಣ ಗಡಿ ಹಂಚಿಕೊಂಡಿರುವ ಬೀದರ್ ಜಿಲ್ಲೆಯಾದ್ಯಂತ ಮಳೆಯ ಅಬ್ಬರ. ನಿನ್ನೆ ರಾತ್ರಿಯಿಡೀ ಸುರಿದ ಧಾರಾಕಾರ ಮಳೆಗೆ ಕೊಚ್ಚಿ ಹೋದ ಕಡಲೆ ಬೆಳೆ. ಔರಾದ್ ತಾಲೂಕಿನ ನಾಗೂರ ಎಂ ಗ್ರಾಮದಲ್ಲಿ ಕೊಚ್ಚಿ ಹೋದ ಹಿಂಗಾರು ಬೆಳೆ. ರೈತನ ಗಾಯದ ಮೇಲೆ ಮತ್ತೆ ಬರೆ ಎಳೆದ ಮೊಂಥಾ ಸೈಕ್ಲೋನ್. ಹದಿನೈದು ದಿನದ ಹಿಂದೆ ಕಡಲೆ ಬಿತ್ತನೆ ಮಾಡಿದ್ದ ರೈತರು. ಹುಲುಸಾಗಿ ಬೆಳೆದಿದ್ದ ಕಡಲೆ ಬೆಳೆ ಮಳೆಯಿಂದಾಗಿ ಹಾನಿ, ಸಂಕಷ್ಟದಲ್ಲಿ ರೈತರು. ಮೊಂಥಾ ಸೈಕ್ಲೋನ್ನಿಂದ ಆತಂಕದಲ್ಲಿ ಹಿಂಗಾರು ಹಂಗಾಮಿನ ಕಡಲೆ, ಕುಸುಬೆ, ಬಿಳಿ ಜೋಳ, ಗೋಧಿ ಬಿತ್ತನೆ ಮಾಡಿರುವ ರೈತರು. ಮೂರು ದಿನದಿಂದ ಮಳೆಯಾಗುತ್ತಿದೆ, ಮೊದಲೇ ಸಾಲದ ಸುಳಿಯಲ್ಲಿ ಸಿಲುಕಿದ್ದೇವೆ. ಸಿಎಂ ವೈಮಾನಿಕ ಸಮೀಕ್ಷೆ ನಡೆಸಿದ್ರೂ ನಮ್ಗೆ ಇನ್ನೂ ಮುಂಗಾರು ಹಂಗಾಮಿನ ಬೆಳೆ ಹಾನಿ ಪರಿಹಾರ ಸಿಕ್ಕಿಲ್ಲ. ಬ್ಯಾಂಕ್ನವರು ಸಾಲ ಕೇಳ್ತಿದ್ದಾರೆ, ಮಳೆಯಿಂದ ಬೆಳೆ ಹಾನಿಯಾಗ್ತಿದ್ರೆ ಜೀವನ ನಡೆಸುವುದಾದರೂ ಹೇಗೆ ಅಂತಾ ರೈತರ ಅಳಲು. ಸರ್ಕಾರ ಶೀಘ್ರವೇ ಮುಂಗಾರು ಹಂಗಾಮಿನ ಪರಿಹಾರ ಪಾವತಿಸುವಂತೆ ರೈತರು ಒತ್ತಾಯ. ಬೀದರ್ ಜಿಲ್ಲೆಯಾದ್ಯಂತ ಮುಂದುವರೆದ ಮೋಡ ಕವಿದ ವಾತಾವರಣ.
ಮಾಡಿದೆವು. ಮತ್ತು ಬಿತ್ತಣಿಕೆ ಮಾಡಿ ಪಂದ್ರ ಬೀಸ್ ದಿವಸ ಆಯ್ತು ರೀ. ಮತ್ತು ಈಗ ಮಳೆ ಹತ್ತಿ ಎಲ್ಲ ಕಡ್ಡಿ ಅದು ಎಲ್ಲ ಕೊಚ್ಕೊಂಡೈತಿ. ಮೂರು ದಿನ ಸತತ ಮಳೆ ಅದ, ಸತ್ತವೀಸ್ ಅಟ್ಟವೀಸ್ ಒಂತೀಸು. ಮತ್ತು ಈಗೆಲ್ಲ ರೈತರು ಭಾಳ ಸಂಕಟದಲ್ಲಿದ್ದಾರೆ. ಸಾಲ ಗೀಲ ಎಲ್ಲ ಎಲ್ಲ ಬ್ಯಾಂಕಿನ ಸಾಲಗಳೆಲ್ಲ ಹಾಗೆ ಉಳಿದು ಬಿಟ್ಟಿದ್ದೇವೆ. ಎಲ್ಲ ಬ್ಯಾಂಕಿನವ್ರ ಸಾಲ ಎಲ್ಲ ಇದು ಮಾಡತ್ತಾರ ಈಗೆಲ್ಲ. ರೈ ಮತ್ತು ಪೈಲೆ ಇನ್ಶೂರೆನ್ಸ್ ಕಟ್ಟಿದ್ದೇವೆ ಖರೀಫ್ದು ಭೀ, ಅದ್ರದ್ದು ಭೀ ಏನೇ ಏನಿಲ್ಲ. ಮತ್ತು ಈಗ ದುಷ್ಕಾಳಿದು ಕೊಡ್ತಾ ಅಂಥೇಳಿ ಸಿ ಎಮ್ ಅದೆಲ್ಲ ಬಂದು ಹೋದರು, ಅವರು ಭೀ ಏನು ಪರಿಹಾರ ಏನೋ ಬಂದಿಲ್ಲ. ಇದಕ್ಕೆ ಏನು ಸರ್ಕಾರ ಪರಿಹಾರ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ತೇವೆ.
ನಾಗೂರ್ ಎಮ್ ನಾಗೂರ್ ಎಮ್ ಅವ್ರ ಔರಾದ್ ತಾಲೂಕು, ಬೀದರ್ ಜಿಲ್ಲಾ. ನಾಗೂರ್ ಎಂ ಶಿವಶರಣಪ್ಪ ಮಾಣಿಕರಾವ್ ಅಂಬೋರು ಇದ್ದೇವೆ ನಾವು. ನಮ್ಮ ಹೊಲದಲ್ಲಿ ಹತ್ತು ಬ್ಯಾಗು ಸೋಯಾ ಬಿತ್ತಿದ್ದೆವು, ಎಲ್ಲ ನೀರು ಹತ್ತಿ ಹೋಗ್ಯಾವ. ಅದ್ರ ಬಾದ ತೊಗರಿ ನೀರು ಹತ್ತಿ ಹೋದು. ಸಾಲ ಸೂಲ ಮಾಡಿ ತಂದು ಮತ್ತು ಮುಂದೆ ಕಡ್ಡೆ ಅದು ಹಾಕಿದೆವು. ಮ ಹೊಲ್ದಾಗ ನೀರು ನಿಂತವ. ಈಗ ಸದ್ಯ ಏನು ಮಾಡೋಕೆ ಪರಿಹಾರ ಇಲ್ಲ. ಇನ್ಸೂರೆನ್ಸ್ ಕಟ್ಟಿದೆವು, ಮೊಳಕೆ ಎಲ್ಲ ಸುಟ್ಟು ಹೋಗ್ಲತ್ತಾವ. ಇನ್ಸೂರೆನ್ಸ್ ಪ ಕಟ್ಟಿದೆವು, ಅದ್ರದ್ದು ಪರಿಹಾರ ಇಲ್ಲ. ಸಿ ಎಮ್ ಅವ್ರು ಬಂದು ಹೋದರು, ಅವರು ಇದು ರೊಕ್ಕ ಹಾಕ್ತಾನೆ ಬರಗಾಲದು ಅದು ಹಾಕಲ್ ಹೋದರು. ಯಾವುದು ಭೀ ಇದು ಆಗಲ್ಲ ಹೊಂಟದ. ಬ್ಯಾಂಕಿನವರೆಲ್ಲ ತೋಲ್ ಕೇಳ್ತಾರೆ. ಕಡಲೆ ಬೀಜ ಕುಸ್ಬಿ ಎಲ್ಲ ಪೂರಾ ನೀರಾಗೆ ಅವ. ಈಗ ನೀರಾಗೆ ನಿಂತು ಮಾತಾಡದೆ ನಾನು. ಈಗ ಹ್ಯಾಂಗೆ ಮಾಡ್ಬೇಕು ಮುಂದೆ? ಸಾಲ ಸೂಲ ತಂದು ಬಿತ್ತಿದೆವು, ಈಗ ಮುಂದಿನ ಹ್ಯಾಂಗೆ ಮಾಡಬೇಕು ವಿಚಾರ. ಯಾರು ನಮಗೆ ಪರಿಹಾರ ಕೊಡೋರು ಯಾರೂ ಇಲ್ಲ. ಸರ್ಕಾರವು ಏನು ಏನು ಮಾಡಕ್ಕೆ ಇದಾಗ.